ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಆಯ್ಕೆಯಾಗಿರ್ತಕ್ಕಂಥ ಹುದ್ದೆಗಳು ಎರಡು ಸಾವಿರದ ಹತ್ತು ಕೆ ಎಸ್ ಸಂದರ್ಶನಕ್ಕೆ ಹಾಜರಾಗಿದ್ದೀನಿ. C T I exam ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಎಕ್ಸಾಮ್ ನಡೀತು. ಆ ಎಕ್ಸಾಮ್ ನಡೆದಾದಮೇಲೆ ನಾನು ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಯಾವ ಉತ್ತರ ಇರ್ಬೋದು ಅಂತ ಕೀ ಆನ್ಸರ್ನ ಪ್ರಕಟ ಮಾಡಿದ್ದೆ. ಆ ಪರೀಕ್ಷೆ ನಡೆದಂಥ ದಿನ ಸಂಜೆ ಆರು ಗಂಟೆಗೆ ಕಳೆದ ಭಾನುವಾರ. ನಿನ್ನೆ ಅಫಿಷಿಯಲ್ ಕೀ ಆನ್ಸರ್ನ ಬಿಟ್ಟಿದ್ದಾರೆ ಕೆ ಪಿ ಎಸ್ ಸಿಯಿಂದ. ಆ ಅಫಿಷಿಯಲ್ ಕೀ ಆನ್ಸರ್ ಬಿಟ್ಟಿರೋದ್ರಲ್ಲಿ ನಾನು ಬಿಟ್ಟಂಥ ಕೀ ಉತ್ತರಗಳಿಗೂ ಕೆ ಪಿ ಎಸ್ ಸಿ ಬಿಟ್ಟಿರ್ತಕ್ಕಂಥ ಕೀ ಉತ್ತರಗಳಿಗೂ ಯಾವ್ಯಾವುದು ವ್ಯತ್ಯಾಸ ಇದೆ, ಹಾಗೆ ನೀವು ಏನಾದರೂ ಆ ಕೀ ಉತ್ತರಗಳಿಗೆ ಅಬ್ಜೆಕ್ಷನ್ನ ಹಾಕೋದಾದರೆ, ಆಕ್ಷೇಪಣೆಗಳನ್ನು ಸಲ್ಲಿಸೋದಾದರೆ ಯಾವ ಪ್ರಶ್ನೆಗಳಿಗೆ ಸಲ್ಲಿಸ್ಬೋದು ಮತ್ತು ಅದಕ್ಕೆ ಎಲ್ಲಿ ಸೋರ್ಸ್ ಸಿಗುತ್ತೆ, ಈ ವಿಚಾರಗಳನ್ನು ನಾನು ಚರ್ಚೆ ಮಾಡಬೇಕು ಅಂತ ಈ ತರಗತಿಯಲ್ಲಿ ನಿರ್ಧಾರ ಮಾಡಿದ್ದೀನಿ. ಮತ್ತು ಕೆಲವೊಂದು ಉತ್ತರಗಳನ್ನ, ಕೀ ಉತ್ತರಗಳನ್ನ ಯಾಕೆ ಪ್ರಕಟ ಮಾಡಿದ್ದಾರೆ, ಏನು, ಈ ಥರ ಎಲ್ಲ ಡಿಸ್ಕಷನ್ ಮಾಡೋಣ. ಎಲ್ರಿಗೂ ನಮಸ್ತೆ. ಎಲ್ರಿಗೂ ಆಡಿಯೋ ವಿಡಿಯೋ ಸ್ಕ್ರೀನ್ ಎಲ್ಲ ಕರೆಕ್ಟಾಗಿದೆ ಅಂತ ಹೇಳಿದ್ರೆ ಇವತ್ತಿನ ತರಗತಿಯನ್ನು ಆರಂಭ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್ ಇದೆ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಅಪ್ಲಿಕೇಶನ್ ಇದೆ, ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. Samarth Academy ಅಂತ ಸರ್ಚ್ ಮಾಡಿದ್ರೆ ಜ್ಞಾನವೇ ಯಶಸ್ಸಿನ ಮೆಟ್ಟಿಲು ಅನ್ನುವಂಥ ಟ್ಯಾಗ್ಲೈನ್ ಇದೆ. ನೀವು ಅದನ್ನು ಇನ್ಸ್ಟಾಲ್ ಮಾಡಿಕೊಂಡ್ರೆ ಅಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿ ಸಿಗುತ್ತೆ. ಸಾಮಾನ್ಯ ಕನ್ನಡಕ್ಕೆ ಜನವರಿ ಒಂದರಿಂದ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗುತ್ತೆ, ಮೂರು ತಿಂಗಳಿರುತ್ತೆ. ನಿಮಗೆ ಲೈವ್ಗೆ ಬರೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ರೆಕಾರ್ಡ್ ಕೇಳ್ಬೋದು. ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಈ ನಂಬರ್ನ ಸಂಪರ್ಕ ಮಾಡಿ. ಈಗಾಗಲೇ ಆಗಿರ್ತಕ್ಕಂಥ ಮೂರಿಂದ ನಾಲ್ಕು ತರಗತಿ ರೆಕಾರ್ಡಿಂಗ್ ಇದೆ. ಈಗ ಜಾಯಿನ್ ಆದರೆ ಇನ್ನು ಮುಂಬರುವಂಥ ತರಗತಿಗಳೇ ಲೈವ್ ಆಗಿ ನೀವು ಕ್ಲಾಸ್ಗಳನ್ನ ಕೇಳ್ಬೋದು. ಕ್ವಶನ್ ಪೇಪರ್ ಕೋಡು ಐನೂರ ಅರವತ್ತೆಂಟು, ಕ್ಯೂ ಸೀರೀಸು. ನಿಮಗೆ ಏನಾದರೂ ಪ್ರಶ್ನೆಗಳಿದ್ದರೆ ನೀವು ಕೇಳ್ಬೋದು. ಅವರು ಬಿಟ್ಟಿರುವಂಥ ಕೀ ಉತ್ತರಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಕೇಳಿ, ನಾನು ಹೇಳ್ತಾ ಹೋಗ್ತೀನಿ. ಮೊದಲು ನಾನು ಬಿಟ್ಟಿರುವಂಥ ಕೀ ಉತ್ತರಗಳಿಗೂ ಅವರು ಬಿಟ್ಟಿರುವಂಥ ಕೀ ಉತ್ತರಗಳಿಗೂ ಎಷ್ಟು ವ್ಯತ್ಯಾಸ ಆಗಿದೆ ಅಂತ ಹೇಳ್ಬಿಡ್ತೀನಿ. ಮೂವತ್ತೈದು ಪ್ರಶ್ನೆಗಳಲ್ಲಿ ನಾನು ಮೂವತ್ತ ನಾಲ್ಕು ಪ್ರಶ್ನೆಗಳಿಗೆ ಕೀ ಉತ್ತರ ಪ್ರಕಟ ಮಾಡಿದ್ದೆ. ಒಂದು ಪ್ರಶ್ನೆಗೆ ನಿಖರವಾಗಿ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ದೆ.
ಅದರಲ್ಲಿ ಎಷ್ಟು ಸರಿಯಾಗಿದೆ, ನಾನು ಬಿಟ್ಟಿರ್ತಕ್ಕಂಥದ್ರಲ್ಲಿ ಎಷ್ಟು ತಪ್ಪಾಗಿದೆ. ಪ್ರಶ್ನೆ ಸಂಖ್ಯೆ ಮೂವತ್ತ್ನಾಲ್ಕು, ಇದು ಕ್ಲಾಸ್, ಇದಕ್ಕೆ ಕನ್ನಡ ರೂಪ. ನಾನು ಯಾವುದೂ ಅಲ್ಲ ಅಂತ ಕೀ ಆನ್ಸರ್ನ ಪ್ರಕಟ ಮಾಡಿದ್ದೆ. ಆದರೆ ಕೆ ಪಿ ಎಸ್ ಸಿ ಅವರು ಅನುಚ್ಛೇದ ಅಂತ ಅನೌನ್ಸ್ ಮಾಡಿದ್ದಾರೆ. ಇದು ಒಂದು ವ್ಯತ್ಯಾಸ ಆಗಿದೆ. ಅಂದರೆ ಇಲ್ಲಿ ಕ್ಲಾಸ್ ಅಂದರೆ ಕ್ಲಾಸ್ ಅಂದರೆ ಖಂಡ ಅಂತ ಬರ್ತಾ ಇದೆ ಕನ್ನಡದಲ್ಲಿ. ಹಾಗಾಗಿ ನಾನು ಆ ಖಂಡ ಅನ್ನುವಂಥ ಪದ ಇಲ್ಲ ಇಲ್ಲಿ ಅಂತ, ಇವು ಯಾವುವೂ ಅಲ್ಲ ಅಂತ ಕೀ ಆನ್ಸರ್ನ ಪ್ರಕಟ ಮಾಡಿದ್ದೆ. ಆದರೆ ಕೆ ಪಿ ಎಸ್ ಸಿ ಅನುಚ್ಛೇದ ಅಂತ ಮಾಡಿದ್ದಾರೆ. ಯಾಕೆಂದರೆ ಕ್ಲಾಸ್ ಅನ್ನೋದಕ್ಕೆ ಕಲಮು ಅಂತಲೂ ಕೆಲವೊಂದು ಕಡೆ ಇದೆ. ಮೋಸ್ಟ್ಲಿ ಇದು ಸರಿ ಇದೆ, ಯಾರು ಇದನ್ನು ಬದಲಾವಣೆ ಮಾಡೋದು ಡೌಟು ಒಂದು. ಎರಡನೇದು ಇನ್ನೊಂದು ಕೀ ಆನ್ಸರು, ಉಪ್ಪಿನ ಪಟ್ಟಣವನ್ನು ಸೇರಿದ ಎಂಬ ಪದ ಪುಂಜದಲ್ಲಿ ಯಾವ ಅರ್ಥವನ್ನು ಕಾಣುವಿರಿ ಅಂತ. ನಾನು ಕೈಲಾಸವನ್ನು ಸೇರಿದ ಅಂದರೆ ಮರಣವನ್ನು ಹೊಂದಿದ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಕೆ ಪಿ ಎಸ್ ಸಿ ಅವ್ರು ಬಿಟ್ಟಿರೋಂಥ ಕೀ ಆನ್ಸರು ಸುಖ ಹೊಂದಿದ. ಇದನ್ನು ನಾನು ಒಂದ್ಸರಿ ನೋಡ್ತೀನಿ. ನನಗೆ ಈ ಪ್ರಶ್ನೆ ಒಂದ್ಸರಿ ಈಗಾಗಲೇ ರಿಪೀಟ್ ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ ಹಿಂದೆ ನಡೆದಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ. ಆ ಕಾರಣದಿಂದ ನಾನು ಯಾವುದೇ ಪುಸ್ತಕವನ್ನೇನು ನೋಡೋಕ್ಕೆ ಹೋಗಲಿಲ್ಲ. ಉಪ್ಪಿನ ಪಟ್ಟಣವನ್ನು ಸೇರಿದ ಅಂದರೆ ಕೈಲಾಸವನ್ನು ಸೇರಿದ ಅಂತ ಅರ್ಥ ಮಾಡಿಕೊಂಡು ಬಿಟ್ಟಿದ್ದೆ. ಇದು ಎರಡು, ಅದೊಂದು ಇದೊಂದು ಎರಡು ಚೇಂಜ್ ಆಗಿದೆ ನಾನು ಬಿಟ್ಟಿರೋದಕ್ಕೆ. ಇದು ಒಂದ್ಸರಿ ನೋಡಿ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಕ್ಲಿಯರ್ ಮಾಡ್ತೀನಿ. ನಾನು ಯಾವುದೇ ಪುಸ್ತಕಗಳು ನೋಡಲಿಲ್ಲ. ಇದಾದಮೇಲೆ ಮತ್ತೊಂದು ನಾನು ನೀರೊಳಗಿದ್ದು ಬೆವರ್ತನ್ ಉರಗ ಪತಾಕಂ ಅಂತ, ನೀರೊಳಗಿದ್ದರೂ ಬೆವರುತ್ತಿದ್ದನು ಉರಗ ಪತಾಕ. ಉರಗ ಪತಾಕ ಅಂದರೆ ದುರ್ಯೋಧನ, ಇಲ್ಲಿ ಬರುವ ಅಲಂಕಾರ. ಉತ್ಪ್ರೇಕ್ಷೆ ಆಗುತ್ತೆ ಅಂತ ಹೇಳಿದ್ದೆ. ಸ್ವಲ್ಪ ಡೌಟ್ ಇದೆ, ರೂಪಕ ಅಲಂಕಾರ ಏನಾದ್ರು ಆಗ್ಬೋದು, ಕಾರಣ ಉರಗ ಪತಾಕ ಅನ್ನೋದನ್ನ ಏನಾದ್ರು ರೂಪಕ ಅಲಂಕಾರ ಅಂತ ತಗೊಳ್ಬೋದು ಅಂತ. ಹಾಗಾಗಿ ನಾನು ಉತ್ಪ್ರೇಕ್ಷೆ ಆಗ್ಬೋದು ಅಂತಲೇ ಹೇಳಿದೆ. ಇದೊಂದು ಡೌಟ್ ಉಳ್ಕೊಂಡಿದ್ದೆ. ಅದು ಕೆ ಪಿ ಎಸ್ ಸಿ ಬಿಟ್ಟಿರ್ತಕ್ಕಂಥ ಕೀ ಆನ್ಸರ್ ಉತ್ಪ್ರೇಕ್ಷೆನೇ ಇದೆ, ಅದು ಕರೆಕ್ಟ್ ಇದೆ. ಸಾಮಾನ್ಯ ರೂಪಕ ಅಲಂಕಾರ ಆದರೆ ಇಡೀ ವಾಕ್ಯ ಕೊಡಲ್ಲ, ಒಂದು ಪದ ಕೊಟ್ಬಿಡ್ತಾರೆ. ಇದಾದ್ಮೇಲೆ ಇನ್ನೊಂದು ನಲವತ್ತೇಳನೇದು, ತಿಂದಿತು ಪದವನ್ನು ಬಿಡಿಸಿ ಅಂತ. ಇದಕ್ಕೆ ನಾನು ಗ್ರೇಸ್ ಕೊಡ್ತಾರೆ ಅಂತ ಹೇಳಿದ್ದೆ, ಗ್ರೇಸ್ ಕೊಡ್ತಾರೆ ಅಂತ. ಆದರೆ ಕೆ ಪಿ ಎಸ್ ಸಿ ಬಿಟ್ಟಿರುವಂಥ ಕೀ ಆನ್ಸರು ಆಪ್ಷನ್ ಫೋರ್. ನಾನು ಭಾನುವಾರ ಸಂಜೆ ಅಂದರೆ ನಾಲ್ಕು ಗಂಟೆ ಎಕ್ಸಾಮ್ ಮುಗೀತು, ಆರು ಗಂಟೆ ಕೀ ಆನ್ಸರ್ ಪ್ರಕಟ ಮಾಡಿದೆ. ಮಧ್ಯದಲ್ಲಿ ನನಗೆ ಕ್ವಶನ್ ಪೇಪರ್ ನಾಲ್ಕೂವರೆ ಸಿಕ್ತು. ಒಂದೂವರೆ ಗಂಟೆಯಲ್ಲಿ ಮೂವತ್ತೈದು ಕೀ ಆನ್ಸರ್ ಉತ್ತರಗಳನ್ನ ರೆಡಿ ಮಾಡ್ಕೊಂಡು ಅನೌನ್ಸ್. ಮತ್ತು ಮಾರನೇ ದಿವಸ ಬೆಳಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡಿದ್ದೆ. ಆಮೇಲೆ ನಿಧಾನಕ್ಕೆ ಪೇಪರ್ಗಳನ್ನ ನೋಡ್ತಾ ಹೋದಾಗ ಈ ನಲವತ್ತೇಳನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಫೋರ್ ಆಗುತ್ತೆ ಅಂತ ನಾನು ಮತ್ತು ನನ್ನ ಸ್ನೇಹಿತ ಚರ್ಚೆ ಮಾಡಿದ್ರು. ಅವನು ಇದೇ ಆಗುತ್ತೆ ಅಂತ. ಪ್ರಾರಂಭದಲ್ಲಿ ಇದು ಹೇಗಾಗುತ್ತೆ ಅಂತ ನಾನು ಸ್ವಲ್ಪ ಡಿಸ್ಕಷನ್ ಮಾಡಿದೆ. ಇದು ಕೀ ಆನ್ಸರ್ ಅವ್ರು ಬಿಟ್ಟಿರೋದು ಕರೆಕ್ಟ್ ಇದೆ. ಅದು ಹೇಗೆ ಅಂತ ನಾನು ಬೇಕಾ ನಿಮಗೆ ಎಕ್ಸ್ಪ್ಲೈನ್ ಕೊಡ್ತೀನಿ. ನೀವು ಅಬ್ಜೆಕ್ಷನ್ನ ಫೈಲ್ ಮಾಡಿದವರೇ ಮಾಡಿ, ನಾನೇನು ಯಾರಿಗೂ ಬೇಡ ಅಂತ ಹೇಳಲ್ಲ. ಬಟ್ ನನಗನ್ನಿಸ್ದಂಗೆ ಕೀ ಆನ್ಸರ್ ಕರೆಕ್ಟ್ ಇದೆ ನಲವತ್ತ ಏಳನೇದಕ್ಕೆ. ಓಕೆ, ನೆಕ್ಸ್ಟು ಇನ್ನೊಂದು ಐವತ್ತೊಂಬತ್ತು, ಧಾರಾಪದದ ತದ್ಭವ ರೂಪ. ಅದಕ್ಕೆ ಕೆ ಪಿ ಎಸ್ ಸಿ ಅವ್ರು ಬಿಟ್ಟಿರುವಂಥ ಕೀ ಆನ್ಸರು ಧಾರೆ. ಇದೊಂದು ವ್ಯತ್ಯಾಸ ಆಗಿದೆ ನಾನು ಬಿಟ್ಟಿರುವಂಥ ಕೀ ಅಂತ. ನಾನು ಆಪ್ಷನ್ ಟೂನ ತ್ರೀನ ಹೇಳಿದ್ದೆ, ನನಗೆ ಸರಿಯಾಗಿ ನೆನಪು ಬರ್ತಾ ಇಲ್ಲ. ಓಕೆ, ಅಂದರೆ ಒಟ್ಟು ನಾನು ಪ್ರಕಟ ಮಾಡಿದಂಥ ಮೂವತ್ತ ನಾಲ್ಕು ಕೀ ಆನ್ಸರ್ಗಳಲ್ಲಿ ಒಂದು ತಪ್ಪಾಗಿದೆ. ಅಂದರೆ ತಪ್ಪಾಗಿದೆ ಅಂದರೆ ನಾನು ಬಿಟ್ಟಿರೋದ್ರಲ್ಲಿ. ನೆಕ್ಸ್ಟು ಎರಡು, ಮೂರು. ಓಕೆ, ಹಾಗಾದರೆ ನಾನು ಬಿಟ್ಟಿರುವಂಥ ಕೀ ಆನ್ಸರ್ಗಳಲ್ಲಿ ಒಟ್ಟು ಮೂವತ್ತ ನಾಲ್ಕಕ್ಕೆ ಮೂವತ್ತ ಒಂದು ಸರಿಯಾಗಿದೆ. ಸಾರಿ, ಮೂವತ್ತೊಂದು ಸರಿಯಾಗಿದೆ. ಅದರಲ್ಲಿ ಇನ್ನು ಮೂರು ತಪ್ಪಾಗಿದ್ದಾವೆ. ನನಗನ್ನಿಸ್ದಂಗೆ ಅವು ಫೈನಲ್ ಕೀ ಆನ್ಸರ್ಲಿ ಏನು ಚೇಂಜ್ ಆಗಲ್ಲ, ಇದು ಮೂರು ತಪ್ಪಾಗಿರುತ್ತೆ. ಇನ್ನೊಂದು ಇದು ಆಗ್ಬೋದು ಅಂತ ಹೇಳಿದೆ, ಅದು ಸರಿಯಾಗಿದೆ. ಅಂದರೆ ನಾನು ಮೂವತ್ತೈದು ಕೀ ಆನ್ಸರ್ಗಳಲ್ಲಿ ಮೂವತ್ತ ಎರಡು, ಒಟ್ಟು ಮೂರು ಪ್ರಶ್ನೆಗಳು ತಪ್ಪಾಗಿದೆ. ಇದನ್ನು ನಿಮ್ಮ ಮಾಹಿತಿ ಗಮನಕ್ಕೆ ತರ್ತೀನಿ. ಮತ್ತು ಮುಂಬೈ ಮುಂದೆ ರಿವೈಸ್ಡ್ ಕೀ ಆನ್ಸರ್ ಬಿಟ್ಟ ಮೇಲೆ ನಾನು ನಿಮಗೆ ಎಕ್ಸ್ಪ್ಲನೇಷನ್ನ ಕೊಡ್ತೀನಿ. ಓಕೆ, ನಾನು ಮತ್ತೆ ಇನ್ನೂ ಚರ್ಚೆ ಮಾಡೋದಿದೆ. ಈಗ ಫಸ್ಟ್ ರೌಂಡಲ್ಲಿ ನಾನು ಯಾವ್ಯಾವ ಕೀ ಆನ್ಸರ್ ನಾನು ಬಿಟ್ಟಿರ್ತಕ್ಕಂಥ ಚೇಂಜ್ ಆಗಿದ್ದು ಅಂತ ಹೇಳಿದೆ. ನಮಸ್ತೆ ಎಲ್ರಿಗೂ ನಮಸ್ತೆ. ನಲವತ್ತ ಏಳನೇ ಪ್ರಶ್ನೆಗೆ ಅಬ್ಜೆಕ್ಷನ್ ಫೈಲ್ ಮಾಡಿದ್ರೆ ಕನ್ಸಿಡರ್ ಮಾಡ್ತಾರ ಅಂತ ಮಾಡಿ, ಕನ್ಸಿಡರ್ ಮಾಡಲಿ ಬಿಡಲಿ. ಕೆಲವೊಂದ್ಸರಿ ನಾವು ಮಾಡಲ್ಲ ಅಂತ ಹೇಳ್ತೀವಿ, ಮಾಡಿರ್ತಾರೆ. ಕೆಲವೊಂದ್ಸರಿ ಮಾಡ್ತಾರೆ ಅಂತ ಹೇಳ್ತೀವಿ, ಅವರು ಕನ್ಸಿಡರ್ ಮಾಡಲ್ಲ. ಬಟ್ ನಿಮ್ಮ ಪ್ರಯತ್ನನೇ ನೀವು ಮಾಡಬೇಕು. ಈಗ ಒಂದೊಂದಾಗಿ ಸ್ವಲ್ಪ ಎಲ್ಲ ಪ್ರಶ್ನೆಗಳನ್ನ ತಗೊಳೋದಕ್ಕಿಂತ ಮುಂಚೆ ಯಾವ್ಯಾವ್ದು ಕನ್ಫ್ಯೂಷನ್ಸ್ ಇದೆ ಅವನ್ನ ಕ್ಲಿಯರ್ ಮಾಡ್ತೀನಿ.
ಬಹಳಷ್ಟು ತಪ್ಪಾಗಿದಾವ ಜಗದೀಶ್ ಅವರೇ. ಇಲ್ಲ ಜಗದೀಶ್, ಎಲ್ಲ ಕರೆಕ್ಟಾಗಿದೆ. ನಿಮಗೆ ಯಾವ ಪ್ರಶ್ನೆ ಬೇಕು ಕೇಳಿ, ನಾನು ಹೇಳ್ತೀನಿ. ನಾನು ಬಿಟ್ಟಿದ್ನಲ್ಲ ಕೀ ಆನ್ಸರು, ಅದರಲ್ಲಿ ಮೂವತ್ತ ಎರಡು ಕರೆಕ್ಟಾಗಿದೆ, ಮೂರು ತಪ್ಪಾಗಿದ್ದಾವೆ. ನೋಡಿ, ಕೆಲವೊಂದು ಸರಿ ಏನಾಗುತ್ತೆ, ನಾನು ಅದನ್ನೇ ಹೇಳ್ತೀನಿ, ನಿಮಗೆ ಯಾವ್ಯಾವ ಡೌಟು ಅಂತ ನಾನು ಕೇಳಿ, ಇದು ಆಟೋಟೋಪ ಇದು ಹೇಳ್ತಾರ ಅಂತ ನಾನು ಕರೆಕ್ಟಾಗಿ ಹೇಳಿದ್ದೆ, ಸರಿ ಇದೆ ಅದು. ಏಕೆ ಅಂತ ಹೇಳಿದ್ರೆ ಆಡಂಬರ ಅಂತ, ಎತ್ತರ ಅಂತ ಅರ್ಥ. ಪಂಪ ರಾಮಾಯಣದಲ್ಲಿ, ನಾಗಚಂದ್ರನ ಪಂಪ ರಾಮಾಯಣದಲ್ಲಿ ಈ ಹೇಳ್ತಾರ ಅನ್ನುವಂಥ ಪದ ಬರುತ್ತೆ, ಅದೇನು ಡೌಟ್ ಇಲ್ಲ. ಆಮೇಲೆ ಕೆಲವು ಅಭ್ಯರ್ಥಿಗಳು ಕೇಳ್ತಾ ಇರೋದು ಸರಿಯಾದ ಶಬ್ದ, ಈಗ ಅವ್ರು ಬಿಟ್ಟಿರೋ ಕೀ ಆನ್ಸರ್ ಪ್ರಕಾರ ತಪ್ಪಾಗಿದೆಯಲ್ಲ ಸರ್ ಇದು ಅಂತ ಕೇಳ್ತಾರೆ. ಅವ್ರೇನು ಕೇಳ್ತಾರೆ ಅಂತ ಹೇಳಿದ್ರೆ, ಸರ್ ಮಧ್ಯಾಹ್ನ ಅಂತ ಹೇಳ್ತೀವಲ್ಲ, ಈ ಥರ ಹೇಳ್ತೀವಲ್ಲ, ಅವ್ರು ಕೇಳ್ತಾ ಇರೋದು ಇಲ್ಲಿ ದೀರ್ಘ ಸ್ವರ ಬರಲ್ಲ, ಅದು ಬರುತ್ತಾ, ಇದು ಸರಿಯಾಗ್ಬೇಕಲ್ವಾ ಉತ್ತರ ಅಂತ ಕೇಳ್ತಿದ್ದಾರೆ. ಅವ್ರು ಬಿಟ್ಟಿರೋ ಕೀ ಆನ್ಸರು ಕರೆಕ್ಟ್ ಇದೆ, ಆಪ್ಷನ್ ಟೂ ಬಿಟ್ಟಿದ್ದಾರೆ, ನಾನು ಇದನ್ನೇ ಬಿಟ್ಟಿದ್ದೆ. ಇದು ಯಾಕೆ ಕರೆಕ್ಟು ಅಂತ ಹೇಳಿದ್ರೆ, ಎಲ್ಲರೂ ಗಮನದಲ್ಲಿರಲಿ, ಸಂಸ್ಕೃತ ಪದಗಳಿಗೆ ಕೊನೆಯಲ್ಲಿ ಇಕ ಅಂತ ಸೇರ್ಕೊಂಡ್ರೆ ಇಕ ಅಂತ ಸೇರ್ಕೊಂಡ್ರೆ ಮೊದಲನೇ ರಸ್ವ ಇದ್ದಿದ್ದು ದೀರ್ಘ ಆಗುತ್ತೆ. ಉದಾಹರಣೆಗೆ ತೋರಿಸ್ತೀನಿ ನಾನು ನಿಮಗೆ. ಸಮಾಜ ಪ್ಲಸ್ ಇಕ, ಅದು ಪದ ಏನಾಗುತ್ತೆ ಅಂತ ಹೇಳಿದ್ರೆ ಈ ಮೊದಲನೇ ರಸ್ವ ಇದ್ದಿದ್ದು ದೀರ್ಘ ಸ್ವರ ಆಗುತ್ತೆ. ನೋಡಿ, ಸಾಮಾಜಿಕ ಆಗುತ್ತೆ. ನೀವೆಷ್ಟು ಪದಗಳು ಬೇಕಾದರೂ ನೋಡಿ. ಧರ್ಮ ಪ್ಲಸ್ ಇಕ, ಧಾರ್ಮಿಕ. ಬೇಕಾದಷ್ಟು ಉದಾಹರಣೆ ಕೊಡ್ಬೋದು. ಎರಡು ಕೊಟ್ಟಿದ್ದೀನಿ, ಅದು ಕರೆಕ್ಟ್ ಇದೆ. ನಾನು ಯಾರಿಗೂ ಅಬ್ಜೆಕ್ಷನ್ ಹಾಕಬೇಡಿ ಅಂತ ಏನು ಹೇಳಲ್ಲ, your choice hockey, but ಇದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆ. ಅದಕ್ಕೆ ಎಕ್ಸ್ಪ್ಲನೇಷನ್ ನಾನು ನಿಮಗೆ ಕೊಟ್ಟಿದ್ದೀನಿ. ಎಲ್ಲವನ್ನೂ ತಗೊಳಲ್ಲ, ಡೌಟ್ ಇರೋ ಅಂಥವನ್ನ ನಾನು ತಗೊಳ್ತೀನಿ. ಇನ್ನು ಉಪ್ಪಿನ ಪಟ್ಟಣವನ್ನು ಸೇರಿದ ಇದೊಂದ್ಸರಿ ಅಬ್ಜೆಕ್ಷನ್ ಹಾಕ್ಬೋದಾ ಅಂತ ಒಂದ್ಸರಿ ನಾನು ನೋಡ್ತೀನಿ. ಇನ್ನು ಬೇರೆವೆಲ್ಲ ನಿಮಗೆ ಯಾವ್ದಾದ್ರು ಡೌಟ್ ಇದ್ರೆ ಕೇಳಿ, ಡೌಟ್ ಇಲ್ಲದೆ ಇರೋವೆಲ್ಲ ಈಗ ವೈದ್ಯ, ಕನ್ನಡ ರೂಪ, ಬೆಜ್ಜ ಇವೆಲ್ಲ ಡಿಸ್ಕಷನ್ ಮಾಡಿದ್ದೀನಿ, ಮತ್ತೆ ನನಗೇನು ತಗೋಬೇಕು ಅಂತ ಅನ್ನಿಸ್ತಾ ಇಲ್ಲ. ನಿಮಗೆ ಯಾವ್ದಾದ್ರು ಪ್ರಶ್ನೆ ಡೌಟ್ ಇದ್ರೆ ಕೇಳಿ. ಮತ್ತೆ ಪುಂಗವ ಅಂತ ಇದೆಯಲ್ಲ, ಇದು ನಾನು ಅವತ್ತೇ ಹೇಳಿದ್ದೆ, ಶ್ರೇಷ್ಠ ಮತ್ತೆ ಎತ್ತು ಅಂತ. ಕೆಲವರು ಸರ್ ಬೇರೆ ಯಾವ್ದಾದ್ರು ಆಗುತ್ತೆ ನೋಡಿ ಅಂತ ಮೆಸೇಜ್ ಮಾಡ್ತಾ ಇರ್ತೀರಾ, ಕೇಳ್ತಾ ಇರ್ತೀರಾ, ಕರೆಕ್ಟ್ ಇದೆ ಅದು.
ಓಕೆ, ಇಲ್ಲೊಂದು ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಟ್ಬಿಡ್ತೀನಿ ನಾನು. ನಲವತ್ತ ಏಳನೇ ಪ್ರಶ್ನೆ ಇದೆ ನೋಡಿ. ತಿಂದಿತು ಪದವನ್ನ ಬಿಡಿಸಿ ಅಂತ ಕೇಳಿದರು. ಒಂದು, ಇದು ಪ್ರಾರಂಭದಲ್ಲಿ ನಾನು ಗ್ರೇಸ್ ಆಗುತ್ತೆ ಅಂತಾನೆ ಅನ್ಕೊಂಡೆ. ಬಿಡಿಸಿ ಅಂದಾಗ ಪದಗಳನ್ನ ಬಿಡಿಸ್ಬೇಕು ಅಥವಾ ಕ್ರಿಯಾಪದಗಳನ್ನ ಬಿಡಿಸ್ಬೇಕು ಅಂತ. ಕ್ರಿಯಾಪದ ಬಿಡಿಸೋದಾದ್ರೆ ತಿನ್ನು ಪ್ಲಸ್ the plus ಇತು, ಧಾತು, ಕಾಲಸೂಚಕ ಪ್ರತ್ಯಯ, ಆಖ್ಯಾತ ಪ್ರತ್ಯಯ. ಇದು ಆಪ್ಷನ್ ಇಲ್ವಲ್ಲ, ಈ ಉತ್ತರ ತಪ್ಪಾಗುತ್ತೆ, ಗ್ರೇಸ್ ಕೊಡ್ತಾರೆ ಅಂತ ನಾನು ಹೇಳಿದೆ. ಆದರೆ ಅವರು ಆಪ್ಷನ್ ಫೋರ್ನ ಕೀ ಆನ್ಸರ್ ಬಿಟ್ಟಿದ್ದಾರೆ. ಆಪ್ಷನ್ ಫೋರ್ ಕೀ ಆನ್ಸರ್ ಬಿಟ್ಟಿರೋದ್ರಿಂದ ಇಲ್ಲಿ ನಿಮಗೆ ಇದು ಇದಕ್ಕಿಂತ ಮುಂಚೆ ಒಂದು ಎಕ್ಸಾಮ್ ನಡೀತು. ಇದಕ್ಕಿಂತ ಮುಂಚೆ ಐನೂರ ಅರವತ್ತೈದು. ಅದಕ್ಕೆ ನೀವು ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ನೋಡಬೇಕು. ಇಲ್ಲಿ ನೋಡಿ, ಈಗ ರೀಸೆಂಟಾಗಿ ನಡೆದಿದ್ದು ಒಂದೊಂದೂವರೆ ತಿಂಗಳಿಂದ. ಸಂತೆ ಈ ಪದದಲ್ಲಿ ಎರಡು ಅಕ್ಷರಗಳಿವೆ, ಈ ಅಕ್ಷರಗಳನ್ನು ಹೇಗೆ ಒಡೆದು ಗುರುತಿಸಬಹುದು ಅಂತ ಕೇಳಿದ್ದಾರೆ. ಕ್ಲಿಯರ್ ಇದೆ ಇಲ್ಲಿ. ಇಲ್ಲಿರೋದು ಎರಡು ಪದ, ಒಂದು ಸಾ, ಇನ್ನೊಂದು ಇನ್ನೊಂದು ತೇ. ಇದನ್ನ ಸಾ ಪ್ಲಸ್ ಆ ಅಂತ ಬಿಡಿಸ್ಕೊಂಡ್ರೆ ಇದನ್ನ ತೇ ಪ್ಲಸ್ ಎ ಅಂತ ಬಿಡಿಸ್ಕೊಳ್ತೀವಿ. ಅಂದ್ರೆ ಎರಡು ಎರಡು. ಇಲ್ಲೊಂದು ಅನುಸ್ವಾರ ಇದೆಯಲ್ಲ ಮಧ್ಯದಲ್ಲಿ, ಆ ಅನುಸ್ವಾರ ಇದು ಯಾಕೆಂದ್ರೆ ನಾವೀಗ ಅಂಕ ಅಂತ ಈ ರೀತಿ ಬರಿತೀವಿ. ಕೆಲವೊಂದು ಕಡೆ ನಮ್ಮ ಹಳಗನ್ನಡದಲ್ಲಿ ನಡುಗನ್ನಡದಲ್ಲೆಲ್ಲ ಅಂಕ ಅಂತ ಈ ಥರನೂ ಬಳಕೆ ಇತ್ತು, ಅನುಸ್ವಾರಕ್ಕೆ ನಕಾರದ ಚಿಹ್ನೆ. ಇಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನೋಡಿ ಇಲ್ಲಿ, ಬಟ್ ಇದನ್ನ ಎಲ್ಲರೂ ಅವತ್ತು ಕರೆಕ್ಟಾಗಿ ಬರ್ದು ಬರ್ದಿದ್ರು, ಯಾಕೆಂದ್ರೆ ಆಪ್ಷನ್ಗಳಲ್ಲಿ ಯಾವುದೂ ಗೊಂದಲ ಇರಲಿಲ್ಲ, ಕರೆಕ್ಟಾಗಿ ಬರ್ದಿದ್ರು. ಈ ಮೂರು ಆಗಲ್ಲ ಅಂತ ಗೊತ್ತಿತ್ತು. ಇದೇ ನಿಯಮವನ್ನ ಅಥವಾ ಇದೇ ಫಾರ್ಮುಲಾ ಅಂತ ಬೇಕಾರೋದು ಅಥವಾ ಇದೇ ಕ್ವಶನ್ ಮಾದರಿಯನ್ನು ನೀವು ಇದಕ್ಕೆ ಅಪ್ಲೈ ಮಾಡ್ಕೋಬೇಕು. ಅವರು ಅದ್ರ ಮೇಲೆ ಈ ಕ್ವಶನ್ನ ರೆಡಿ ಮಾಡಿದ್ದಾರೆ. Okay, please wait. ಅಂದರೆ ಇಲ್ಲಿ ನಿಮಗೆ ನೋಡಿ ಯಾವ ಥರ ಅಂತ ಹೇಳಿದ್ರೆ, ಇಲ್ಲಿ ದಾ ಬಿಡಿಸಿ ಅಂತ ಕೇಳಿದ್ದಾರೆ ಅವರು. ಅಂದರೆ ಕ್ರಿಯಾಪದ ಧಾತು ಸಾರಿ ಧಾತು ಕಾಲಸೂಚಕ ಪ್ರತ್ಯಯ ಆಖ್ಯಾತ ಪ್ರತ್ಯಯನ ಬಿಡಿಸಿ ಅಂತ ಕೇಳಿಲ್ಲ. ಅವ್ರು ಕೇಳಿರುವಂಥ ಪ್ರಶ್ನೆ ಬಿಡಿಸಿ ಅಂದಾಗ ನೀವು ಇಲ್ಲಿ ತಿನ್ ಅನ್ನೋದು ಧಾತು ಒಂದು. ಈಗ ನಾನು ಇಲ್ಲಿ ಬರ್ಕೊಳ್ತೀನಿ ನೋಡಿ, ತಿನ್ ಅನ್ನೋದು ಧಾತು. ಈ ಅನುಸ್ವಾರಕ್ಕೆ ಅವ್ರೇನು ಮಾಡಿದ್ದಾರೆ, ನಾ ಕೊಟ್ಟಿದ್ದಾರೆ, ಒಂದು ಗಮನಿಸಬೇಕು. ನೆಕ್ಸ್ಟ್ ಏನು ಮಾಡಿದ್ದಾರೆ, ಇದು ಕೊಟ್ಟಿದ್ದಾರೆ, ದ ಅಂದರೆ ಕೊಟ್ಟಿದ್ದಾರೆ. ನೆಕ್ಸ್ಟು ಇದು ಕೊಟ್ಟಿದ್ದಾರೆ. ಈಗ ನೀವು ಇದನ್ನ ಇಲ್ಲಿ ಗಮನಿಸಬೇಕು. ಈಗ ನೋಡಿ, ಇದನ್ನ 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 ಸೇರಿಸಿದ್ರೆ ಯಾವ ಥರ ಆಗುತ್ತೆ ಅಂದರೆ ಈ ರೀತಿ ಆಗುತ್ತೆ. ಇಲ್ಲಿ ತಿನ್ ಅನ್ನುವಂಥದ್ದನ್ನ ಇಲ್ಲಿ ತಗೊಂಡು ಈ ಥರ ಮಾಡಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಅವರು ಪರ್ಫೆಕ್ಟಾಗಿ ಫೋರ್ನೇ ಆನ್ಸರ್ ಕೀ ಆನ್ಸರ್ ಬಿಟ್ಟಿದ್ದಾರೆ ಅಂದರೆ ನನಗೆ ಇಲ್ಲಿ ಬೇರೆ ಇನ್ಯಾವುದೋ ರೀಸನ್ ಕಾಣಿಸ್ತಾ ಇಲ್ಲ. ನನಗೆ ಅನ್ಸಿದ್ ಒಂದು, ಅವರು ಇಲ್ಲೊಂದು ಪ್ಲಸ್ ಕೊಟ್ಟಿದ್ರೆ ಸರಿಯಾಗಿ ಬಿಡ್ತಿತ್ತು, ಪ್ಲಸ್ ಕೊಟ್ಟಿದ್ರೆ ಸರಿ ಆಗ್ತಿತ್ತು. ಮೋಸ್ಟ್ಲಿ ಅವ್ರ ಕೀ ಆನ್ಸರ್ ಬಿಡೋದಕ್ಕಿಂತ ಮುಂಚೆನೇ ನಾನು ಮತ್ತು ನನ್ನ ಫ್ರೆಂಡು ಇದ್ರ ಬಗ್ಗೆ ಚರ್ಚೆನೂ ಮಾಡ್ದು. ಅವನು ಹೇಳ್ದೆ ಇದಕ್ಕೆ ಕೀ ಆನ್ಸರ್ನ ಫೋರೇ ಬಿಡ್ತಾರೆ ಅಂತ, ಅದು ಕರೆಕ್ಟಾಗಿ ಬಿಟ್ಟಿದ್ದಾರೆ. ಆದರೂ ನೀವು ಅಬ್ಜೆಕ್ಷನ್ ಹಾಕಿ ನಿಮಗೆ ಏನಾದ್ರು ಡೌಟ್ಗಳಿದ್ರೆ ಬೇಕಾದ್ರೆ ನೀವು ಕೇಳಿ, ಆಯಿತಾ? ಇನ್ನು ನೆಕ್ಸ್ಟು ಕೆಲವರು ಸರಿಯಾದ ಪದ ಮದೋನ್ಮತ್ತ ತಪ್ಪಾಗುತ್ತಾ ಅಂತ ಕೇಳ್ತಾ ಇದ್ರು. ಕರೆಕ್ಟ್ ಇದೆ. ಮದನ ಪ್ಲಸ್ ಉನ್ಮತ್ತ ಅಂತ ಬಿಡಿಸ್ಕೊಂಡ್ರೆ ಮದೋನ್ಮತ್ ಮದೋನ್ಮತ್ತ ಆಗುತ್ತೆ. ಇದೇನು ಡೌಟ್ ಬೇಡ. ನೀವು ಅಬ್ಜೆಕ್ಷನ್ ಹಾಕೋದಾದ್ರೆ ಹಾಕಿ, ಬಟ್ ನನಗನ್ಸಂಗೆ ಅಬ್ಜೆಕ್ಷನ್ ಹಾಕೋ ಅವಶ್ಯಕತೆ ಇಲ್ಲ, ಕರೆಕ್ಟ್ ಇದೆ. ಮತ್ತೆ ಇನ್ನು ಕೆಲವ್ರು ಕೇಳ್ತಾ ಇದ್ರಿ ಆಕಳು ಅನ್ನೋದು ಕನ್ನಡ ಪದ, ಅದು ಡೌಟ್ ಏನಿಲ್ಲ. ನಾನು ಯಾವುದಕ್ಕೂ ಅಬ್ಜೆಕ್ಷನ್ ಹಾಕ್ಬೇಡಿ ಅಂತ ಹೇಳಲ್ಲ, your choice, but ಅದು ಕರೆಕ್ಟ್ ಇದೆ. ಮತ್ತೆ ಕೆಲವರು ತುಂಬ ಜನ ಸಾದಿಲ್ವಾರು ಯಾವ ಭಾಷೆ ಪದ, ನಾನು ಅವತ್ತೇ ಹೇಳಿದ್ದೆ, ಅವತ್ತು ಸಂಜೆನೇ ಹೇಳಿದ್ದೆ, ಅರೇಬಿಕ್ ಅಂತ ಹೇಳಿದ್ದೆ. ಕಿ ಆನ್ಸರ್ ಕರೆಕ್ಟ್ ಇದೆ. ಕೆಲವರು ಫ್ರೆಂಚ್ ಅಂತ, ಕೆಲವು ಉರ್ದು ಅಂತ. ಇಲ್ಲ ಬಿಡಿ, ಅದು ಅರೇಬಿಕ್ ಪದನೇ, ಡೌಟ್ ಏನಿಲ್ಲ. ಎಸ್, ನಿಮ್ಮ ಪ್ರಶ್ನೆಗಳು ಯಾವ್ದಾದ್ರು ಇದೆಯಾ? ಓಕೆ. ಉಪ್ಪು ಓಕೆ, ಒಂದೇ ನಿಮಿಷ. ಉಪ್ಪಿನ ಪಟ್ಟಣವನ್ನು ಸೇರಿದ ಎಂಬ ಪದಪುಂಜದಲ್ಲಿ ಯಾವ ಅರ್ಥವನ್ನು ಕಾಣ? ಪ್ರಾಯಶ್ಚಿತ್ತವನ್ನು ಅನುಭವಿಸಿದ. ಅದಾಗಲ್ಲ ಅಂದ್ಕೊಂಡಿದ್ದೀನಿ, ಒಂದ್ಸರಿ ನೋಡ್ತೀನಿ. ನುಡಿಗಟ್ಟಿದ್ದು ಎಲ್ಲಿದೆ ಅಂತ ಗೊತ್ತಿಲ್ಲ ನನಗೂ. ಏನಾರು ಕನ್ನಡ ನಿಘಂಟು, ಕನ್ನಡ ರತ್ನಕೋಶದಲ್ಲಿ ಏನಾದ್ರು ಕೊಟ್ಟಿದ್ದಾರಾ ಒಂದ್ಸರಿ ನೋಡಿ ನಿಮಗೆ ಪರ್ಫೆಕ್ಟ್ ಮಾಡ್ತೀನಿ. ನಲವತ್ತೇಳು ಗೊತ್ತಾಗ್ತಿಲ್ವಾ? ನಾನು ಅದಕ್ಕೊಂದು ಸಪ್ರೇಟ್ ವೀಡಿಯೋನೇ ಮಾಡ್ತೀನಿ, ಈಗ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಕನ್ನಡದಲ್ಲಿ ಆಡಳಿತಾತ್ಮಕ ಪದಗಳು ಪೋರ್ಚುಗೀಸ್, ಅರೇಬಿಕ್ ಇರ್ತವೆ, ಸ್ವಲ್ಪ ಹೆಚ್ಚು ಜಾಸ್ತಿ ಅವಿರ್ತವೆ. ಓಕೆ, ಬೇರೆ ಯಾವ್ದಾದ್ರು ಪ್ರಶ್ನೆ ಡೌಟ್ ಇದೆಯಾ ಸರ್? ಪ್ರೇರಣಾರ್ಥಕ ಧಾತು, ಸಾಧಿತ ಧಾತು ಎಕ್ಸ್ಪ್ಲೇನ್ ಮಾಡಿ. ಖಂಡಿತ ಮಾಡಿಕೊಡ್ತೇನೆ. ನೀವು ತುಂಬ ದಿವಸ ಆಯಿತು ಕೇಳಿ ಪ್ರಶ್ನೆ, ಸ್ವಲ್ಪ ಸಮಯದ ಅಭಾವ ಒಂದು ಕಾರಣ. ಎರಡನೇದು, ನಿಮ್ಮ ಪ್ರಶ್ನೆಗಳಿಗೆ ಸ್ಪಷ್ಟತೆ ಕೊಡಬೇಕು ಅಂದರೆ ನಾನು ಸ್ವಲ್ಪ ಹೆಚ್ಚಿನ ಅಧ್ಯಯನವನ್ನು ಮಾಡೇ ಸ್ಪಷ್ಟತೆ ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ಆ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ಮಾಡ್ತೀನಿ ಸದ್ಯದಲ್ಲಿ. ಈ ರೀತಿ ಪ್ರಶ್ನೆಗಳಿಗೆ ಯಾವ ಪುಸ್ತಕ ಓದಬೇಕು ಸರ್ ಅಂದರೆ, ಯಾವ ಪುಸ್ತಕ ಓದಬೇಕು ಅಂದರೆ ಸ್ವಲ್ಪ ನನಗನ್ಸೋದು ಒಂದು ಸ್ವಲ್ಪ ಕ್ಲಾಸ್ ಕೇಳೋದು ಒಂದು ಒಳ್ಳೆಯದು. ಎರಡನೇದು, ನೀವೇ ಓದ್ತೀವಿ ಅಂತ ಹೇಳಿದ್ರೆ ಒಂದೊಂದು ಪುಸ್ತಕಗಳನ್ನ ಇಟ್ಕೊಂಡು ಪ್ರಿಪ್ರೇಷನ್ ಮಾಡೋಕ್ಕಾಗಲ್ಲ. ಅದು ಪರ್ಟಿಕ್ಯುಲರ್ ನೀವು ಈಗ ತಿಂದಿತು ಅದನ್ನು ಸಂತೆ ಪದ ನೋಡಿದರೆ ಹಳೆ ಕ್ವಶನ್ ಪೇಪರ್ನ ಇದರಲ್ಲಿ ನಿಮಗೆ ಗೊತ್ತಾಗ್ತಿತ್ತು. ಓಕೆ ಓಕೆ thank you ಎಲ್ರಿಗೂ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಾಟ್ಸಪ್ ಚಾನಲ್ ಲಿಂಕ್ನ ಪಿನ್ ಮಾಡಿದ್ದೀನಿ, ಅಲ್ಲಿಗೆ ಜಾಯ್ನ್ ಆಗಿ, ಟೆಲಿಗ್ರಾಮಿಗೆ ಜಾಯ್ನ್ ಆಗಿ. ಮತ್ತು ನಿಮ್ಮ ಸ್ನೇಹಿತರು ಯಾರು ಓದ್ತಾ ಇದ್ದರೆ ಅವರಿಗೆ ಕ್ಲಾಸ್ ಇರುತ್ತೆ ಕನ್ನಡ ಅಂತ ಹೇಳಿ.